ಒಮ್ಮೆ ವಿಜಯನಗರದ ಅರಮನೆಗೆ ಒಬ್ಬ ವಿದೇಶಿ ವಂಚಕ ಬಂದು ರಾಜ ಕೃಷ್ಣದೇವರಾಯನಿಗೆ ಹೇಳಿದನು, ರಾಜ, ನನ್ನ ಬಳಿಯೊಂದು ಅದ್ಭುತ ಹಕ್ಕಿ ಇದೆ. ಅದನ್ನು ಗಂಡಬೇರುಂಡ ಎನ್ನುತ್ತಾರೆ. ಇದು ಪ್ರತಿದಿನ ಚಿನ್ನದ ಮೊಟ್ಟೆ ಇಡುತ್ತದೆ. ರಾಜನು ಆ ಹಕ್ಕಿಯನ್ನು ಖರೀದಿಸಲು ತುಂಬಾ ಉತ್ಸಾಹಗೊಂಡರು. ಆದರೆ ತೆನಾಲಿ ರಾಮನಿಗೆ ಈ ವಿದೇಶಿಯು ವಂಚಕನಂತೆ ತೋರಾದನು. ಅವರು ಇದನ್ನು ಪರೀಕ್ಷಿಸಲು ಪ್ಲಾನ್ ಮಾಡಿದರು. ರಾಜನ ಉತ್ಸಾಹ. ವಿದೇಶಿಯು ತನ್ನ ಸುಂದರ ಹಕ್ಕಿಯನ್ನು ಪಂಜರದಲ್ಲಿ ತಂದು ರಾಜನ ಮುಂದೆ ಇಡಿದನು. ರಾಜ, ಈ ಹಕ್ಕಿಯು ದಿನಕ್ಕೊಂದು ಚಿನ್ನದ ಮೊಟ್ಟೆ ಇಡುತ್ತದೆ. ಅದನ್ನು ಹೊಂದಿದವರು ಶಾಶ್ವತ ಶ್ರೀಮಂತರಾಗುತ್ತಾರೆ. ರಾಜನು ತಕ್ಷಣವೇ ಆ ಹಕ್ಕಿಗೆ ಒಂದು ಟ್ರಿಪಲ್ ಶೂನ್ಯ ಚಿನ್ನದ ನಾಣ್ಯಗಳ ದರ ಒಪ್ಪಿದರು. ಆದರೆ ತೆನಾಲಿ ರಾಮನು ಈ ಮಾತು ನಂಬಲಿಲ್ಲ. ತೆನಾಲಿ ರಾಮನ ಚಾಣಾಕ್ಷ ಉಪಾಯ. ರಾಜ, ನೀವು ಇದನ್ನು ಖರೀದಿಸುವ ಮೊದಲು ಒಂದು ಸಣ್ಣ ಪರೀಕ್ಷೆ ಮಾಡೋಣ ಎಂದು ತೆನಾಲಿ ರಾಮ ಹೇಳಿದರು. ಆಗ ಅವರು ವಿದೇಶಿಯನ್ನೇ ಪ್ರಶ್ನಿಸಿದರು. ನಾನು ಕೇಳಲು ಬೇಕಾದ ಪ್ರಶ್ನೆ ಇಷ್ಟೇ, ಈ ಹಕ್ಕಿ ಹುಟ್ಟಿಸಿದ ಮೊಟ್ಟೆಯಲ್ಲೂ ಇನ್ನೊಂದು ಹಕ್ಕಿ ಹೊರಬರುತ್ತದೋ? ವಿದೇಶಿ ಚಕಿತಗೊಂಡನು. ಇಲ್ಲ, ಹಕ್ಕಿಯ ಮೊಟ್ಟೆಯಿಂದ ಹಕ್ಕಿಯೇ ಹೊರಬರುವುದಿಲ್ಲ, ಅದರಿಂದ ಕೇವಲ ಚಿನ್ನ ಬರುತ್ತದೆ ಎಂದನು. ತೆನಾಲಿ ರಾಮನ ಬುದ್ಧಿಯ ಉತ್ತರ, ಹಾಗಾದರೆ ಈ ಹಕ್ಕಿಯ ತಂದೆ ತಾಯಿ ಯಾವ ಹಕ್ಕಿಗಳು? ಅವರಿಂದ ಚಿನ್ನ ಬಂದಿದೆಯಾ? ವಿದೇಶಿ ಯಾವುದೇ ಉತ್ತರ ಹೇಳಲಾಗದೆ ತಡಬಡಿಯುತ್ತಾ ಅರಮನೆಯಿಂದ ಓಡಿ ಹೋದನು. ನೀತಿ ಪಾಠ: ಒಂದು ಆಕರ್ಷಕ ಮತ್ತು ಅಸಾಧ್ಯ ಮಾತುಗಳನ್ನು ಸುಲಭವಾಗಿ ನಂಬಬಾರದು. ಎರಡು ಯುಕ್ತಿಯಿಂದ ಯೋಚಿಸಿದರೆ ಯಾವುದೇ ಮೋಸದ ಹಳಿಯನ್ನು ಬೆಳಕಿಗೆ ತರಬಹುದು.